Saraguru ಪಟ್ಟಣದ ಜಯಚಾಮರಾಜೇಂದ್ರ ಕ್ರೀಡಾಂಗಣದಲ್ಲಿ ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ನ ಸಾಮಾಜಿಕ ಮತ್ತು ಆರ್ಥಿಕ ಸಬಲೀಕರಣ ಕಾರ್ಯಕ್ರಮ ಸುತ್ತೂರಿನ ಕೃಷಿ ವಿಜ್ಞಾನ ಕೇಂದ್ರ, ಮೈಸೂರಿನ ಪಶುಪಾಲನಾ ಮತ್ತು ವೈದ್ಯಕೀಯ ಇಲಾಖೆ, ಮೈಸೂರು ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಒಕ್ಕೂಟ ಹಾಗೂ ಸರ್ಕಾರೇತರ ಸಂಘ ಸಂಸ್ಥೆಗಳ ಸಹಯೋಗದಲ್ಲಿ ಶನಿವಾರದಿಂದ ಆಯೋಜಿಸಿರುವ 3 ದಿನಗಳ ಹೈನುಗಾರಿಕೆ ಮತ್ತು ಕೃಷಿ ಮೇಳ ಕಾರ್ಯಕ್ರಮವನ್ನು ಪಶುಪಾಲನಾ ಇಲಾಖೆಯ ಉಪನಿರ್ದೇಶಕ ಡಾಕ್ಟರ್ ನಾಗರಾಜು ಉದ್ಘಾಟಿಸಿದರು. ಮಹಿಳೆಯರ ಆರ್ಥಿಕ ಸಬಲೀಕರಣಕ್ಕಾಗಿ ಮತ್ತು ಮುಖ್ಯವಾಹಿನಿಗೆ ತರಲು ಹಾಗೂ ರೈತರ ಶ್ರೇಯೋಭಿವೃದ್ಧಿಗೆ ಪ್ರಮುಖವಾಗಿ ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ ಪಣ ತೊಟ್ಟಿದೆ ಎಂದು ಹೇಳಿದರು. ಸ್ವಾಮಿ ವಿವೇಕಾನಂದ ಆಸ್ಪತ್ರೆಯ ಸಲಹೆಗಾರ ಡಾಕ್ಟರ್ ಎಂಆರ್ ಸೀತಾರಾಮ್ ಮಾತನಾಡಿದರು. ವಿವೇಕಾನಂದ ಯೂತ್ ಮೂವ್ಮೆಂಟ್ನ ಸಾಮಾಜಿಕ ಮತ್ತು ಆರ್ಥಿಕ ಸಬಲೀಕರಣ ಕಾರ್ಯಕ್ರಮದ ವಿಭಾಗ ನಿರ್ದೇಶಕ ಡಾಕ್ಟರ್ ಡೆನ್ನಿಸ್ ಚೌಹಾಣ್ ಪ್ರಾಸ್ತಾವಿಕ ಭಾಷಣ ಮಾಡಿದರು. ಕಾರ್ಯಕ್ರಮದಲ್ಲಿ ಪಟ್ಟಣ ಪಂಚಾಯಿತಿ ಅಧ್ಯಕ್ಷೆ ರಾಧಿಕಾ ಶ್ರೀನಾಥ್, ಸುತ್ತೂರು ಕೆವಿಕೆ ಕೇಂದ್ರದ ವಿಜ್ಞಾನಿ ಡಾಕ್ಟರ್ ಬಿಎನ್ ಜ್ಞಾನೇಶ್, ಮೈಮುಲ್ ವ್ಯವಸ್ಥಾಪಕ ಕರಿಬಸವರಾಜು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
Hi sir. Sir. ಹಾಂ ಸರ್.
ಸರಿ, ಎಷ್ಟೋ ಜನ ಬಂದ್ರಿ ಅಂತ? ಎಷ್ಟೋ ಜನ ಬಂದ್ರಿ?
ಯಾವ ಯಜಮಾನ್ರು? ಮೇಕೆ ಕೊಡ್ಬೋದಾ?
ನಲ್ಲಿ ಬರೋ ಹಂಗೆ ಆಗ್ಬೇಕು, ಆ ಬಾಂಧವ್ಯ ಬೆಳಿಬೇಕು ಅನ್ನೋದು ನಮ್ಮ ಕಾರ್ಯಕ್ರಮದ ಒಂದು ಮುಖ್ಯ ಉದ್ದೇಶ. ಅದರಲ್ಲೂ ಕೂಡ ನಾವು ಸಫಲರಾಗೋಣ. ಹೈನುಗಾರಿಕೆ, ಕೃಷಿ ಇದರಲ್ಲಿ ನನಗೆ ವಿಶೇಷ ಹಿನ್ನೆಲೆ ಇಲ್ಲ. ನಾನು ಬೆಂಗಳೂರಿನಲ್ಲೇ ಹುಟ್ಟಿದವನು, ಬೆಂಗಳೂರಿನಲ್ಲೇ ಬೆಳೆದವನು. ಆದರೆ ಬ್ರಹ್ಮಗಿರಿ ಹೆಗ್ಗಡದೇವನಕೋಟೆ ತಾಲೂಕಿನಲ್ಲಿರುವಂಥ ಒಂದು ಸಣ್ಣ ಗಿರಿಜನ ಹಾಡಿ, ಅದೆಷ್ಟೋ ವರ್ಷಗಳ ಹಿಂದೆ ನಾನು ಅಲ್ಲಿ ಬಂದು ಸೇರಿದ ನಂತರ ಬಹಳ ಹತ್ತಿರದಿಂದ ನನಗೆ ಹಸುಗಳು, ಎತ್ತುಗಳು, ಕೃಷಿ ಇತ್ಯಾದಿಗಳ ಒಂದು ಪರಿಚಯ, ಸಂಪರ್ಕ ಆಯಿತು. ನಾನು ಇಲ್ಲಿರುವಂಥ ವಿಜ್ಞಾನಿ ಮಹಾಶಯರ ರೀತಿಯಲ್ಲಿ ದೊಡ್ಡ ದೊಡ್ಡ ವಿಷಯಗಳನ್ನ ಹೇಳಕ್ ಹೋಗಲ್ಲ. ನಾನು ಹೇಳೋದಕ್ಕೆ ಹೋಗುವಂಥದ್ದು ಆ ಹಸು ನನಗೇನ್ ಪಾಠ ಕಲಿಸ್ತು ಅಂತ, ಭೂಮಿ ನನಗೇನ್ ಪಾಠ ಕಲಿಸ್ತು ಅನ್ನೋದ್ರ ಬಗ್ಗೆ ನಾನು ಮಾತಾಡ್ತೀನಿ. ಡಾಕ್ಟರ್ ಜ್ಞಾನೇಶ್ ಅವರು ಮಾತಾಡಿದ್ರು, ಬಹಳ ಮುಖ್ಯವಾದಂಥ ಒಂದು ಅಂಶ ಹೇಳಿದ್ರು. ಮೌಲ್ಯಾಧಾರಿತವಾಗಿ ನಾವು ಮೌಲ್ಯ ವರ್ಧನೆ ಮಾಡೋದು ಹೇಗೆ ಅನ್ನೋದ್ರ ಬಗ್ಗೆ ಮಾತಾಡಿದ್ರು.
ಹಾಲನ್ನ ಪನ್ನೀರ್ ಮಾಡಿದ್ರೆ 440 ರೂಪಾಯಿ ಕೊಡ್ತಾ ಇದ್ದಂತ 1 ಲೀಟ್ರು ನಮಗೆ 400 ರೂಪಾಯಿ ಕೊಡುತ್ತೆ.
ಇನ್ನೂ ಹೆಚ್ಚಿನ ಖುಷಿಯ ಸಂಗತಿ ತಮಗೆಲ್ಲ ಗೊತ್ತಿದೆ. ಇತ್ತೀಚಿನ ದಿನಗಳಲ್ಲಿ ಈಗಾಗಲೇ ನಮ್ಮ ಎಂ.ಆರ್. ಸೀತಾರಾಮ್ ಸಾಹೇಬರು ಹೇಳ್ತಾ ಇದ್ರು, ಮತ್ತು ನಮ್ಮ ಚವಾಣ್ ಅವರು, ಅವರು ಸಹ ಡಾಕ್ಟ್ರು, ಗುಜರಾತ್ನಿಂದ ಅವರು ಬಂದಿದ್ರು. ಮೈಸೂರು ಮೆಡಿಕಲ್ ಕಾಲೇಜಿನಿಂದ ನಮ್ಮ ಎಂ.ಆರ್. ಸೀತಾರಾಮ್ ಸಾಹೇಬರು ಬಂದಿದ್ದಾರೆ. ಅವರಿಗೆ ಮೂಲ ಉದ್ದೇಶ ಈ ಭಾಗದ ಜನರ ಆರೋಗ್ಯವನ್ನು ಸುಧಾರಣೆ ಮಾಡೋಣ, ಆ ಆರೋಗ್ಯಕ್ಕೆ ಏನೇನು ಬೇಕು ಮೂಲವಾಗಿ ಅಂತ ಸುಮಾರು 40 ವರ್ಷಗಳಿಂದ ಈ ಸಂಸ್ಥೆಯನ್ನು ಕಟ್ಟಿ ಬೆಳೆಸಿ ಅತ್ಯಂತ ವ್ಯವಸ್ಥಿತವಾಗಿ ಈ ಭಾಗದ ಜನಗಳ ಅನೇಕ ಬಾಳಲ್ಲಿ ಬದುಕನ್ನು ಬೆಳಕನ್ನು ಮೂಡಿಸಿದಂಥ ಮಹಾನ್ ಸಂಸ್ಥೆ ಇದಾಗಿದೆ. ಅದಕ್ಕೆ ನಾವು ಎಷ್ಟು ಈ ಭಾಗದ ಜನ ಋಣಿಯಾಗಿರ್ಬೇಕು ಅನ್ನೋದು ನನ್ನ ಅಭಿಪ್ರಾಯ. ಜೊತೆಗೆ ಮಹಿಳೆಯರಲ್ಲಿ, ಈಗೆಲ್ಲ ತಾವು ಮಹಿಳೆಯರು ಬಂದಿದ್ದೀರಾ, ಮಹಿಳೆಯರಲ್ಲಿ ಆರ್ಥಿಕ ಮಟ್ಟವನ್ನು ಸುಧಾರಿಸಬೇಕು, ಮಹಿಳಾ ಸಬಲೀಕರಣವನ್ನು ಮಾಡಬೇಕು. ಅವರ ಆರ್ಥಿಕ ಮಟ್ಟವನ್ನು ಸುಧಾರಿಸಿದ್ರೆ ಅವರ ಆರೋಗ್ಯ ಇರ್ಬೋದು, ಮಕ್ಕಳ ವಿದ್ಯಾಭ್ಯಾಸ ಇರ್ಬೋದು, ಅವರ ಎಲ್ಲವ ಬದುಕಿನ ನ್ಯೂಟ್ರಿಷನ್ ಇರ್ಬೋದು. ಅದಕ್ಕೆ ಅವ್ರಿಗೇನು ವ್ಯವಸ್ಥಿತವಾಗಿ ಅವರಿಗೆ ಜೀವನಾವಶ್ಯಕವಾಗಿ ಬೇಕಾದಂಥ ಆರ್ಥಿಕ ಮಟ್ಟವನ್ನು ಸುಧಾರಣೆ ಮಾಡಲಿಕ್ಕೆ ಇವರು ಅನೇಕ ಕಾರ್ಯಕ್ರಮಗಳನ್ನು ಕೈಗೊಂಡಿದ್ದಾರೆ. ಜೊತೆಗೆ ವಿಶೇಷವಾಗಿ ಹೈನುಗಾರಿಕೆ ಮತ್ತು ಪಶುಪಾಲನಾ ಇಲಾಖೆ, ಈ ಪಶುಪಾಲನಾ ಇಲಾಖೆ ಮತ್ತು ಮೈಮುಲ್ಲು ಎರಡೂ ಸಹ ನಮ್ಮ ದಿನನಿತ್ಯದ ರೈತರ ಒಡನಾಡಿಗಳಾಗಿದ್ದಾವೆ. ನನಗೆ ಮತ್ತೊಂದು ಭಾಷಣ ಹೇಳಿದರೆ ಅದನ್ನು ಇಲ್ಲೇ ಕಂಟಿನ್ಯೂ ಮಾಡಿಬಿಡ್ತೀನಿ ನಾನು. ಯಾಕೆಂದರೆ sir, what are the facilities available in the ನಮ್ಮ ಪಶುಪಾಲನಾ ಇಲಾಖೆ ಸರ್ಕಾರ, ಘನ ಸರ್ಕಾರ ಏನೇನು ಸವಲತ್ತನ್ನು ಕೊಟ್ಟಿದೆ, ಕೊಡ್ತಾ ಇದೆ ನಿಮಗೆ ಪಶುಪಾಲನೆಗೆ ಮತ್ತು ರೈತರಿಗೆ ಅನ್ನೋದನ್ನು ಸಹ ನನಗೊಂದು ಸಬ್ಜೆಕ್ಟನ್ನು ಕೊಟ್ಟಿದ್ದರು. ಈ ಉದ್ಘಾಟನಾ ಭಾಷಣದಲ್ಲಿ ಅದನ್ನು ಸಹ ನಾನು ಮುಂದುವರಿಸ್ತಾ ಹೋಗ್ತೇನೆ. ತಮಗೆಲ್ಲ ಗೊತ್ತಿದೆ, ಮೊದಲನೇದಾಗಿ ಈಗ ಕೆಲವು ಟಿಪ್ಸನ್ನು ಹೈನುಗಾರಿಕೆ ಮಾಡೋರಿಗೆ ನಾನು ಹೇಳಲಿಕ್ಕೆ ಬರ್ತೇನೆ. ನಾನೆಲ್ಲ ನಿನ್ನೆ ಮೊನ್ನೆ ಎಲ್ಲ ಟಿವಿನಲ್ಲೂ ಹೇಳಿದ್ದೆ. ಬಿಸಿಲು, ಈಗ ಬಿಸಿಲು ಹೈನುಗಾರಿಕೆಗೆ ಬಹಳ ಕಷ್ಟಕರವಾದ ದಿನಗಳು. ಈ ಇಷ್ಟೊಂದು ಬಿಸಿಲು, ನಮ್ಮ ಈ ಮಿಶ್ರತಳಿ ಏನು HF ಇದಾವೋ, ಜೆರ್ಸಿ ಇದಾವೋ, ಗಿರ್ ಇದಾವೋ, ಈ ಬಿಸಿಲನ್ನು ತಡ್ಕೊಳಕ್ಕಾಗಲ್ಲ. ಅವನ್ನ ನಿರ್ವಹಣೆ ಮಾಡೋದು ಯಾವ ರೀತಿ ಈ ಬೇಸಿಗೆನಲ್ಲಿ ಅಂತ ಹೇಳಿದ್ರೆ ತಮಗೆಲ್ಲ ಗೊತ್ತಿದೆ. ಈಗ ಈ ಗೋಡೆ ಇದು 20 ಅಡಿ ಎತ್ತರದಲ್ಲಿ ನಿಮಗೆ ಹಾಕಿದ್ರು. ಈ 20 ಅಡಿ ನೀವು ನೋಡಬೇಕು, ನಮ್ಮ ಕೊಟ್ಟಿಗೆ ನೋಡಿದ್ರೆ ಬರೀ 8 ಹತ್ತಿ 10 ಅಡಿ ತಲೆ ಹೊಡಿತಾ ಇರ್ತದೆ. ಅದು ಶೀಟು. ನಾವು
ಸೊ ತುಂಬಾ ಈ ರೀತಿ ಎಲ್ಲ ಈ ತರ ದಿಕ್ಕಲ್ಲಿ ನಾವು ಫಸ್ಟ್ ಕೆಂಚನಹಳ್ಳಿ, ಎಚ್ ಡಿ ಕೋಟೆ ಭಾಗದಲ್ಲಿ ಕೆಲಸ ಶುರು ಮಾಡಿದ್ವಿ. ಆಮೇಲೆ ನಿಧಾನವಾಗಿ ಧಾರವಾಡ ಕಡೆ ಹೋದ್ವಿ, ರಾಯಚೂರು ಕಡೆ ಹೋದ್ವಿ, ಸಿಂಧನೂರ್ ಕಡೆ ಹೋದ್ವಿ, ಗುಂಡ್ಲುಪೇಟೆ ಕಡೆ ಹೋದ್ವಿ. ಸೊ ಇವತ್ತು ನಮ್ದು ಒಂದು 8ರಿಂದ 9 ತರಬೇತಿ ಸೆಂಟರ್ಗಳು ಇದಾವೆ. ಪ್ರತಿ ತರಬೇತಿ ಸೆಂಟರ್ ಅಲ್ಲಿ ಸಾಕಷ್ಟು ಹಲವಾರು ಪ್ರೋಗ್ರಾಮ್ಸ್ಗಳು ನಡೀತಾ ಇದೆ. ಅಂಡ್ ಇವತ್ತು ನೀವು ನೋಡಿರ್ಬೋದು, ನಾವಿಲ್ಲಿ ಎಲ್ಲ ಡೆಮಾನ್ಸ್ಟ್ರೇಷನ್ಗೆ ಬೇರೆ ಬೇರೆ ತಳಿಗಳು ಹಸು ಇರ್ಬೋದು, ಶೀಪ್ ಮತ್ತೆ ಆಡುಗಳು ಇರ್ಬೋದು, ಮೀನುಗಾರಿಕೆಯಿಂದನೂ ಒಂದು ಸ್ಟಾಲ್ ಹಾಕಿದ್ದಾರೆ, ಹಾಗೂ ಕೆವಿಗೆ ಸುತ್ತೂರಿಂದನೂ ಸ್ಟಾಲ್ ಹಾಕಿದ್ದಾರೆ. ಸೊ ಪ್ರತಿಯೊಂದು. ಸೊ ನನಗೆ ಒಂದ್ ಮುಖ್ಯವಾಗಿ ಈ ಮೇಳ ಮಾಡ್ಬೇಕಂತ ಯಾಕೆ ಅನಿಸ್ತು ಅಂದ್ರೆ, ಮಾತಂತೂ ನಾವು ತುಂಬಾ ಚೆನ್ನಾಗಿ ಆಡ್ತೀವಿ ಎಲ್ರು, ಎಕ್ಸ್ಪರ್ಟ್ ಮಾತಾಡೋದ್ರಲ್ಲಿ ಡೌಟೇ ಇಲ್ಲ. ಬಟ್ ಎಲ್ಲರಿಗೆ ಯಾಕೆ ಪ್ರಾಕ್ಟಿಕಲ್ ಆಗಿ ತೋರಿಸ್ಕೋಬಾರ್ದು ಅಂತ. ಸೊ ದಯವಿಟ್ಟು ಇಲ್ಲೇ ಫಾಡರ್ ಅಂದ್ರೆ ಏನೇನು ತಿನ್ನಕ್ಕೆ ಕೊಡ್ಬೋದು ನಾವು ಹಸುನ, ಬೇರೆ ಬೇರೆ ತಳಿಗಳು ಯಾವ ರೀತಿ ನಮ್ಮ ಏರಿಯಾಗೆ ಸೂಟ್ ಆಗತ್ತೆ. ಸೊ ಪ್ರತಿ ಒಂದು ಮಾಹಿತಿನ ಈ ಮೇಳದಲ್ಲಿ ನಿಮ್ಗೆ ಸಿಗತ್ತೆ. ಬರೀ ಮಾತಲ್ಲಿ ಇಲ್ಲ, ಲೈವ್ ಆಗಿ ಡೆಮಾನ್ಸ್ಟ್ರೇಷನ್ ಅಲ್ಲಿನೂ ಸಿಗತ್ತೆ ಇದು. ಸೊ ದಯವಿಟ್ಟು ಈ 3 ದಿನ ಸ್ವಲ್ಪ ಫೋಕಸ್ ಮಾಡಿ ಎಲ್ಲ ನೋಡಿ ಕಲ್ತು ಮುಂದೆ ಜೀವನದಲ್ಲಿ ಅಳವಡಿಸ್ಕೊಂಡ್ರೆ.